ರಸ್ತೆ ತುಂಬೆಲ್ಲ ಧೂಳೋ ಧೂಳು, ಸವಾರರ ಪರದಾಟ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಏನೋ ರಸ್ತೆ ತುಂಬೆಲ್ಲ ಬರೀ ಧೂಳಿದೆ, ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಧೂಳಿನ ಗೋಳಿಗೆ ಚನ್ನಸಂದ್ರ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಗ್ರಾಮದ ಕತೆ ವ್ಯಥೆ ಇದು. ಓಫಾರ್ಮ್ನಿಂದ ತಿರುಮಶೆಟ್ಟಿಹಳ್ಳಿ ಪ್ರಮುಖ ರಸ್ತೆಯಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಇದೆ. ಸ್ಥಳೀಯ ನಾಗರಿಕರು ಹಾಗೂ ವರ್ತಕರಿಗೆ ನಿತ್ಯ ಕಿರಿಕಿರಿ ಉಂಟಾಗ್ತಾ ಇದೆ. ಅಧಿಕಾರಿಗಳ ಜಾಣ ಪೆದ್ದರ ನಡೆಗೆ ಸಾರ್ವಜನಿಕರು ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಅನ್ನೋದು ನೋಡ್ಬೇಕಾಗಿದೆ. ಆದ್ರೆ ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಗ್ರಾಮದ ಓಂ ಫಾರ್ಮ್ ನಿಂದ ತಿರುಮಶೆಟ್ಟಿಹಳ್ಳಿಯ ಪ್ರಮುಖ ರಸ್ತೆಯಲ್ಲಿ ಟ್ರಾಫಿಕ್ ಜೊತೆಗೆ ಧೂಳಿನ ಸಮಸ್ಯೆ ಕೂಡ ಹೆಚ್ಚಾಗಿದೆ. ಧೂಳಿನ ಸಮಸ್ಯೆಯಿಂದ ಸ್ಥಳೀಯ ನಾಗರಿಕರು ಹಾಗೂ ಅಂಗಡಿ ಮಾಲೀಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಪರಿಹಾರ ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ. ಇನ್ನು ಇನ್ನಾದ್ರೂ ಎಚ್ಚೆತ್ತು ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅಂತ ಕಾದು ನೋಡ್ಬೇಕಾಗಿರುವಂತದ್ದು. ಪ್ರತಿಯೊಂದು ಗ್ರಾಮ ಅಂತ ಬಂದಾಗ ಬೇಸಿಕ್ ಅಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡುವಲ್ಲಿ ಎಲ್ಲರೂ ಕೂಡ ಆ ವಿಫಲರಾಗ್ತಾರೆ ಅಂತ ಹೇಳ್ಬೋದು. ಈಗ ಇಲ್ಲಿ ಆ, ರಸ್ತೆಯಲ್ಲಿ ತುಂಬಾ ಎಲ್ಲ ಬರೀ ಧೂಳಿದೆ. ಈ ಧೂಳಿನ ಗೋಳಿಗೆ ಗ್ರಾಮಸ್ಥರೆಲ್ಲರೂ ಕೂಡ ಹೈರಾಣ ಆಗ್ತಾ ಇದ್ದಾರೆ. ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಗ್ರಾಮದ ಕತೆ ಇದು. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ವೆಹಿಕಲ್ಗಳು ಹೋಗ್ತಾ ಇದ್ರೆ, ಅಂದ್ರೆ ವಾಹನಗಳು ಸಂಚಾರವನ್ನ ಮಾಡ್ತಾ ಇದ್ರೆ ಆ ಧೂಳು ಎಷ್ಟರ ಮಟ್ಟಿಗೆ ಬರ್ತಾ ಇದೆ ಅಂತ. ಸೊ ಅಲ್ಲಿರುವಂತ ಜನ ಎಲ್ಲ ಕೂಡ ಮುಖ ಮುಚ್ಕೊಂಡು ಮೂಗು ಮುಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಸೊ ಈ ರೀತಿಯಾಗಿ ಪರಿಸ್ಥಿತಿ ಇತ್ತು ಅಂತ ಅಂದ್ರೆ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರ್ಬಹುದು. ವಯಸ್ಸಾದವರಿದ್ದು ಮಕ್ಕಳು ಪ್ರತಿಯೊಬ್ರು ಓಡಾಡ್ತಾರೆ. ಆರೋಗ್ಯ ಅಂದ್ಮೇಲೆ ಅದು ಏಜ್ಗೆ ಅದಕ್ಕೇನ್ ಲಿಮಿಟ್ ಇಲ್ಲ. ಎಲ್ಲಾ ಆರೋಗ್ಯದ ಎಲ್ಲಾ ವ್ಯಕ್ತಿಗಳ ಮೇಲೂ ಕೂಡ ಈ ಆರೋಗ್ಯ ಪರಿಣಾಮ ಬಿದ್ದೇ ಬೀಳುತ್ತೆ. ಸೊ ಅಂತಹದ್ರಲ್ಲಿ ವಯಸ್ಸಾದವ್ರು ಇರ್ಬೋದು ಅಥವಾ ಮಕ್ಕಳಿರ್ಬೋದು ಅಥವಾ ವಯಸ್ಕರಿರ್ಬೋದು, ಪ್ರತಿಯೊಬ್ಬರ ಮೇಲೂ ಕೂಡ ಈ ರೀತಿ ಧೂಳು ಬರೋದ್ರಿಂದ ಆ ಧೂಳು ಆರೋ ಅಂದ್ರೆ ದೇಹದ ಒಳಗಡೆ ಸೇರಿದಾಗ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವುದು, ಆರೋಗ್ಯದ ಸಮಸ್ಯೆಗಳು ಬರುವಂತದ್ದು ಇವೆಲ್ಲವೂ ಕೂಡ ಹೆಚ್ಚಾಗಿರುತ್ತೆ. ಸೊ ಇದೆಲ್ಲವನ್ನ ಕಂಡ್ರೂ ಕೂಡ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಪರಿಹಾರವನ್ನ ಕಲ್ಪಿಸುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ? ನಾವೀಗ ಏನ್ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಈಗ ಅಲ್ಲಿ ಅಕ್ಕಪಕ್ಕ ಏನ್ ಶಾಪ್ಗಳಿರುತ್ತೆ, ಆ ಶಾಪ್ಗಳಲ್ಲಿ ಏನೇ ಮಾರಾಟ ಮಾಡಿದ್ರು ಕೂಡ ಅಲ್ಲೆಲ್ಲ ಹೋಗಿ ಧೂಳು ಕೂರುತ್ತೆ. ಸೊ ಅಂತಹದನ್ನ ಬರುವಂತಹ ಜನರು, ಸಾಮಾನ್ಯ ಜನರು, ಸಾರ್ವಜನಿಕರು ಖರೀದಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅಲ್ಲಿ ನೋಡಿ, ಅವರು ಪ್ರತಿಯೊಂದನ್ನು ತೋರಿಸ್ತಾ ಇದ್ದಾರೆ. ಟೇಬಲ್ ಇಂದ ಹಿಡಿದು ಹಣ್ಣುಗಳ ಮೇಲೆ ಎಲ್ಲದ್ರ ಮೇಲೂ ಕೂಡ ಧೂಳು ಬಂದು ಕೂರ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಇದು ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನ ಬೀರ್ಬೋದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಬೇಕು, ಇದಕ್ಕೊಂದು ಪರಿಹಾರವನ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಆರೋಗ್ಯದ ಮೇಲೆ ಪರಿಣಾಮ ಬಿದ್ದು ಯಾರಿಗೇನಾದ್ರೂ ಅನಾಹುತಗಳಾದ್ರೆ ಅಥವಾ ಸಾವು ನೋವುಗಳಾದ್ರೆ ಅದಕ್ಕೆ ನೇರವಾಗಿ ಅಧಿಕಾರಿಗಳೇ ಹೊಣೆ ಆಗ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಆದಷ್ಟು ಬೇಗ ಪರಿಹಾರ ಕಲ್ಪಿಸ್ಕೊಡ್ಬೇಕು ಅಂತ ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ.
ಡಸ್ಟ್ ಮಣ್ಣು ವಾಶ್.
ते बाहेर होऊन.
ಬೆಳಗ್ಗೆನೆ ಐದು ಗಂಟೆಗೆ ಹಾಕಿದ್ದು ನಾನು.
ಮ್ಯಾಕ್ಸಿಮಮ್ ಒಂದು ಒನ್ ಮಿನಿಟ್ ಟೂ ಮಿನಿಟ್ಗೆ ನೋಡಿ ಎಷ್ಟು ಡಸ್ಟ್ ಇದೆ ಇಲ್ಲಿ ಚನ್ನಸಂದ್ರದಲ್ಲಿ ಅಂತಂದ್ರೆ. ಹೋಟೆಲ್ಸ್ ಇದೆ, ಮೆಡಿಕಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಆ ಮಕ್ಕಳು ಮರಿ ಎಲ್ಲಾರುನು.
ಓಡಾಡಕ್ಕಾಗೋದಿಲ್ಲ, ಸ್ಕೂಲ್ ಮಕ್ಕಳು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮುಬಾರಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುಬಾರಕ್, ಈಗ ರಸ್ತೆ ತುಂಬೆಲ್ಲ ಧೂಳಿದೆ, ಅಕ್ಕಪಕ್ಕ ಏನು ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ, ಅಲ್ಲಿ ಮಾರಾಟ ಮಾಡುವಂತ ವಸ್ತುಗಳ ಮೇಲೆಲ್ಲ ಧೂಳು ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಯಾರಿಗೇನಾದ್ರೂ ಈ ಧೂಳಿನಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ರೆ ಯಾರು ಹೊಣೆ ಅಂತ?
ಖಂಡಿತ ರಚನಾ, ಏನಿದು ಮಹದೇವಪುರ ಕ್ಷೇತ್ರದ ಕಾಡುಗೋಡಿ ಸಮೀಪ ಇರುವಂತಹ ಓ ಫಾರ್ಮ್ ಮತ್ತು ಚನ್ನಸಂದ್ರ ಮುಖ್ಯ ರಸ್ತೆಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೀತಾ ಇದೆ. ಇಲ್ಲಿ ಸಾವಿರಾರು ವಾಹನಗಳು ಪ್ರತಿದಿನ ಚಲಿಸ ಚಲಿಸುವುದರಿಂದ ಅದು ಬೇಸಿಗೆ ಕಾಲ, ಅತಿ ಹೆಚ್ಚಾಗಿ ಬೇಸಿಗೆ ಕಾಲ ಈಗಾಗಲೇ ಶುರುವಾಗಿದೆ. ಮತ್ತು ಈ ಟ್ರಾಫಿಕ್ ನಿಂದ ಮತ್ತು ಈ ರಾತ್ರಿ ಎಲ್ಲ ಗೂಡ್ಸ್ ವೆಹಿಕಲ್ಗಳು ಓಡಾಡುವುದರಿಂದ ಮಣ್ಣು ತುಂಬಿಕೊಂಡು ಆ ಮಣ್ಣೆಲ್ಲ ರಾತ್ರಿ ಎಲ್ಲ ರೋಡ್ ಮೇಲೆ ಬಿದ್ದು ಬೆಳಗಿನ ಜಾವ ಬೆಳಿಗ್ಗೆ ಆ ವಾಹನಗಳು ಸವಾರ ಮಾಡೋದ್ರಿಂದ ಧೂಳು ಎದ್ದೆಲ್ ಎದ್ದೆಳಿ ಅಂಗಡಿಗಳ ಮೇಲೆ ಎಲ್ಲ ಬೀಳ್ತಾ ಇದೆ ರಚನಾ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದಾರಾ, ಇಲ್ಲ ಅಧಿಕಾರಿಗಳು ಗಮನಕ್ಕಿದ್ರು ಕೂಡ ಸೈಲೆಂಟ್ ಆಗಿದ್ದಾರಾ?
ಈಗಾಗಲೇ ಅಲ್ಲಿ ಏನು ಸ್ಥಳೀಯರ ನಾಗರಿಕರು ಹಾಗೂ ಅಂಗಡಿ ಮಾಲೀಕರು ಏನಿದ್ದಾರೆ ಅವರೆಲ್ಲ ಈಗಾಗಲೇ ಅಧಿಕಾರಿಗಳ ಗಮನಕ್ಕೂ ಎರಡ್ ಮೂರ್ ಸತಿ ಗಮನಕ್ಕೆ ತಂದ್ರು. ಅಧಿಕಾರಿಗಳು ಅದನ್ನ ಯಾರಿಗೂ ಕಿವಿಗೆ ಹಾಕೊಳ್ಳುವಂತ ಪ್ರಯತ್ನಕ್ಕೆ ಹೋಗ್ತಾ ಇಲ್ಲ ರಚನಾ.
ಓಕೆ, ಧನ್ಯವಾದ ಮುಬಾರಕ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳೀಯರು ಜೊತೆಗೆ ಅಂಗಡಿ ಮಾಲೀಕರು ಏನಿದ್ದಾರೆ ಅವ್ರುಗಳೆಲ್ಲರೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ಅಲ್ಲಿನ ಜನರ ಒಂದು ಆರೋಪ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಸರಿಪಡಿಸಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ.
ಮ್ಯಾಕ್ಸಿಮಮ್ ಒಂದು ಒನ್ ಮಿನಿಟ್ ಟೂ ಮಿನಿಟ್ಗೆ ನೋಡಿ ಎಷ್ಟು ಡಸ್ಟ್ ಇದೆ ಇಲ್ಲಿ ಚನ್ನಸಂದ್ರದಲ್ಲಿ ಅಂತಂದ್ರೆ. ಹೋಟೆಲ್ಸ್ ಇದೆ, ಮೆಡಿಕಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಆ ಮಕ್ಕಳು ಮರಿ ಎಲ್ಲಾರುನು.
ಓಡಾಡಕ್ಕಾಗೋದಿಲ್ಲ, ಸ್ಕೂಲ್ ಮಕ್ಕಳು.
ಈ ಐಟ್ ಮಣ್ಣು ಇದೆ ಇಲ್ಲೆಲ್ಲ. ಈ ಡಸ್ಟ್ ಇದೆ. ನಾನು ನಿಮ್ದಾಗಿದ್ರೆ ನಾನು ಡಸ್ಟ್ ಮಣ್ಣು ವಾಶ್ ಕರೋ.
बाहर हुंडा।
ಬೆಳಗ್ಗೆನೆ ಐದು ಗಂಟೆಗೆ ಹಾಕಿದ್ದು ನಾನು.
ಮ್ಯಾಕ್ಸಿಮಮ್ ಒಂದು ಒನ್ ಮಿನಿಟ್ ಟೂ ಮಿನಿಟ್ಗೆ ನೋಡಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಭಾಗ್ಯ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಮೇಡಮ್, ಈಗ ಬಹಳಷ್ಟು ಧೂಳಿನ ಸಮಸ್ಯೆಗಳಿದೆ ಏನು ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಗ್ರಾಮದ ಓಂ ಫಾರ್ಮ್ ಬಳಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ? ಜೊತೆಗೆ ದಿನನಿತ್ಯ ಓಡಾಡುವವರ ಆರೋಗ್ಯದ ಮೇಲೆ ಎಷ್ಟು ಮಟ್ಟಿಗೆ ಇಲ್ಲಿ ಪರಿಣಾಮ ಬೀರ್ತಾ ಇದೆ ಅಂತ?
ಮೇಡಮ್. ಇದ್ರ ಬಗ್ಗೆ ಹಲವಾರು ಬಾರಿ ನಾನು ನಮ್ಮ ವಾರ್ಡ್ ಕಮಿಟಿ ಬಿಬಿಎಂಪಿ ಅಧಿಕಾರಿಗಳಿಗೂ ಮತ್ತೆ ನಮ್ಮ ಮಹದೇವಪುರ ಕ್ಷೇತ್ರದ ಎಂ ಎಲ್ ಎ ಅವ್ರು ಏನ್ ಮಾಡಿದ್ದಾರೆ, ಗ್ರೂಪ್ಗಳು ಕ್ರಿಯೇಟ್ ಮಾಡಿ ಬಿಟ್ಟಿದ್ದಾರೆ ಅಧಿಕಾರಿಗಳನ್ನ. ಸಾರ್ವಜ ಸಾರ್ವಜನಿಕರು ಈಸಿಯಾಗಿ ಆ ಲಿಂಕ್ ಇರ್ಲಿ ಅನ್ನೋ ರೀತಿಯಲ್ಲಿ ಮಾಡ್ಬಿಟ್ಟಿದ್ದಾರೆ. ಆ ರೀತಿ ಗ್ರೂಪ್ಗಳಲ್ಲೂ ಕೂಡ ನಾನು ಡೈರೆಕ್ಟ್ ಆಗಿ ಲೊಕೇಶನ್, ಫೋಟೋ, ಜನಗಳು ಜನರು ಎಷ್ಟು ಆ ಧೂಳಿಂದ ಈ ಕಿರುಕುಳವನ್ನ ಅನುಭವಿಸ್ತಾ ಇದಾರೆ ಅನ್ನೋ ರೀತಿಯಲ್ಲಿ ಎಲ್ಲಾನು ಅಪ್ಡೇಟ್ ಕೊಡ್ತಾನೆ ಇದೀನಿ. ಕಂಪ್ಲೇಂಟ್ ರೈಸ್ ಮಾಡಿರ್ತೀರಿ, ಅಧಿಕಾರಿಗಳಿಗೆ ಖುದ್ದು ನಾವೇ ಒಂದು ಕಂಪ್ಲೇಂಟ್ ಕೊಟ್ಟಿರ್ತೀರಿ. ಮತ್ತೆ ಪ್ರತಿಯೊಂದೂನು ವಿಡಿಯೋಗಳ ಮುಖಾಂತರ, ವಿಡಿಯೋಗಳನ್ನ ಮಾಡಿ ಮುಖಾಂತರ ಕೂಡ ಹೇಳಿದ್ರೇನು ಇವರು ಅಧಿಕಾರಿಗಳು ಬೇಜವಾಬ್ದಾರಿ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಎಷ್ಟು ಸಲ ನಾವು ಕಂಪ್ಲೇಂಟ್ ರೈಸ್ ಮಾಡಿದ್ರೇನು ಇದು ನಾಮಕ ಫಲಕ್ ಅನ್ನೋ ತರ ವೆಹಿಕಲ್ಸ್ ಡಸ್ಟ್ ರಿಮೂವ್ ಮಾಡ್ತಾರಲ್ಲ ವೆಹಿಕಲ್ಸ್, ಸುಮ್ನೆ ಹಂಗ್ ತಗೊಂಡ್ ಬರ್ತಾರೆ, ಹಂಗ್ ಸುಮ್ನೆ ಒಂದ್ ರೌಂಡ್ ಹಾಕ್ತಾರೆ, ಒಂದ್ ಸುಮ್ನೆ ಹಂಗೆ ಒಂದ್ ಎರಡ್ ಫಿಟ್ ಮೂರ್ ಫಿಟ್ ಅಷ್ಟು ಕ್ಲೀನ್ ಮಾಡ್ಬಿಟ್ಟು ಅದನ್ನ ಕ್ಲಿಯರ್ ಆಗಿದೆ ಅಂತ ಫೋಟೋ ಹಾಕ್ಬಿಟ್ಟು ಆ ಕಂಪ್ಲೇಂಟ್ ನ ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ನಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು, ತಾತ್ಕಾಲಿಕವಾಗಿ ಬೇಡ ಮೇಡಮ್. ನಮ್ಗೆ ಮೇಡಮ್ ಫುಲ್ಲು ಫುಡ್ ಫುಡ್ಗೆ ಅಂದ್ರೆ ಹೋಟೆಲ್ಗೆ ಸಂಬಂಧಪಟ್ಟದ್ದು, ಬೇಕರಿಗಳು, ಮೆಡಿಕಲ್, ಹಾಸ್ಪಿಟಲ್, ಬಸ್ ಸ್ಟಾಪ್, ಎಳೆ ಮಕ್ಕಳಿಂದ ಹಿಡಿದು ವೃದ್ಧರವರ್ಗುನು ಎಲ್ಲ ಅಲ್ಲಿ ಜನ್ ಜನರ ಸಂಖ್ಯೆ ತುಂಬಾ ಹೆಚ್ಚು ಓಡಾಡೋಂತ ಸ್ಥಳ. ಎಷ್ಟು ಅನ್ಯಾಯವಾಗಿ ಧೂಳು ಧೂಳು ಧೂಳು, ವಿಪರೀತ ಧೂಳು, ಯಾವ ಆ ಗಿಡ ಮರ ಮೇಲೆ ನೋಡಿ ಧೂಳು, ಊಟದ ಮೇಲೆ ಎಲ್ಲ ವಿಪರೀತ ಮೇಡಮ್. ಇದ್ರಿಂದ ನಮ್ಗೆ ಬೇಸತ್ತು ಹೋಗಿದೆ. ಮತ್ತೆ ನನಗೆ ನಾನು ಒಂದು ಸುಮಾರು ಇದ್ರ ಬಗ್ಗೆ ಒಂದು ಆ ಐದು ತಿಂಗಳಿಂದ ಮೇಡಮ್ ಇದ್ರ ಬಗ್ಗೆ ನಾನು ಇದರಿಂದ ಬಿದ್ದಿರೋದು. ನಾನ್ ಯಾವಾಗೆಲ್ಲ ವಾಯ್ಸ್ ರೈಸ್ ಮಾಡ್ತೀನೋ ಅವಾಗ ಫಾರ್ಮಾಲಿಟಿಗೆ ಬರ್ತಾರೆ, night and night, day and day, ಇನ್ನೇನು ಈ ರೀತಿ ಕ್ಲೀನ್ ಮಾಡ್ತಾ ಇದ್ರಿ, ಈ ರೀತಿ ಆಗಿದೆ ಅಂತ ಕೂಡ ಒಂದು ಅಪ್ಡೇಟ್ ಕೂಡ ಕೊಡೋದಿಲ್ಲ ಅಲ್ಲಿ ಅಧಿಕಾರಿಗಳು. ಸೊ ಈ ರೀತಿ ಆಗ್ತಾ ಇದೆ ಮೇಡಮ್. ಅದಕ್ಕೆ ನಾವು ನಿನ್ನೆ ಏನ್ ಮಾಡ್ದೆ, ಡೈರೆಕ್ಟ್ ಆಗಿ ನಮ್ಮ ಕ್ಷೇತ್ರದ ಸನ್ಮಾನ್ಯ ಶ್ರೀಮತಿ ಅರವಿಂದ ಲಿಂಬಾವಳಿ ಮಂಜುಳಾ ಮೇಡಮ್ ಅವ್ರ ಹೆಸರು ಕೂಡ ಪ್ರಸ್ತಾಪ ಮಾಡಿ ಅವ್ರ ಗಮನಕ್ಕೂ ಹೋಗ್ಲಿ, ಅವರು ತುಂಬಾ ಚೆನ್ನಾಗಿ ಜನರಿಗೆ ಸ್ಪಂದಿಸ್ತಾರೆ. ಬಟ್ ಅಧಿಕಾರಿಗಳ ಬೇಜವಾಬ್ದಾರಿ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ಅಧಿಕಾರಿಗಳು ಮನ್ಸಿಟ್ರೆ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು. ಏನ್ ತುಂಬಾ ದೊಡ್ಡ ವಾರ್ಡ್ ಏನಿಲ್ಲ, ಚಿಕ್ಕದೇ ವಾರ್ಡ್ ಇದು. ಮೇನ್ ನಾವು ಕೇಳ್ತಾ ಇರೋದು ಮೇನ್ ಓಫಾಮ್ ಇಂದ ತ್ರಿಂಶತ್ನಳ್ಳಿ ವರ್ಗುನು ವಿಪರೀತವಾದಂತ ಈ ಮಣ್ಣು. ನೈಟ್ ಆದ್ರೆ ಈ ಕೇಬಲ್ ವರ್ಕ್ ಅವರು, ಈ ಕಾವೇರಿ ವಾಟ್ ಅವರು, ಬಿ ಡಬ್ಲ್ಯೂ ಎಸ್ ವರ್ಕ್ ಅವರು, ಏನ್ ಮೇಡಮ್ ಇಷ್ಟ ಬಂದಂಗೆ ಅಗ್ದು ಅಗ್ದು ಬಿಟ್ಬಿಟ್ಟು ಹೋಗ್ತಾರೆ. ಆ ಮಣ್ಣು ಹಂಗೆ ಇರುತ್ತೆ, ಅದನ್ನು ಒಂದು ತಾರಾಕಿ ರೆಡಿ ಮಾಡೋಣ ಅನ್ನೋದೇನು ಇಲ್ಲ. ಈ ನೈಟ್ ಆದ್ರೆ ಈ ಟೆನ್ ವೀಲರ್ಸ್ ಮಣ್ಣಿಗ ಮಣ್ಣು ಆ ಟಿಪ್ಪರ್ ಗಾಡಿಗಳದ್ದು ಹಾವಳಿ ಅಂತೂ ವಿಪರೀತವಾಗಿದೆ ಮೇಡಮ್. ಅದ್ರ ಮೇಲೆ ಯಾವ್ದೇ ಒಂದು ಪ್ರೋಟೋಕಾಲ್ ಇರುತ್ತೆ, ಒಂದು ಏನಾದ್ರೂ ಒಂದು ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾ, ಮಣ್ಣು ಲೋಡ್ ಎತ್ಕೊಂಡ್ ಹೋಗ್ಬೇಕಾದ್ರೆ ಬೇಕಾಬಿಟ್ಟಿಯಾಗಿ ರ್ಯಾಶ್ ಡ್ರೈವಿಂಗು ಎಲ್ಲ ಅಂದ್ರೆ ಅಲ್ಲಿ ಸುರ್ಕೊಂಡು ಕೇಳೋರ್ ಮಾಡೋರು ಯಾರು ಇಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ಈ ವಾರ್ಡಲ್ಲಿ ಅಧಿಕಾರಿಗಳು ಮುಖಂಡರುಗಳು ಇದ್ದು ಇಲ್ದಿದ್ದಂಗಿದಾರೋ ಇಲ್ಲ ಕಣ್ಣು ಕಾಣಿಸಿದಂಗಿದಾರೋ ಇಲ್ಲ ಅವ್ರ ಜೊತೆ ಮಿಂಗಲ್ ಆಗಿದಾರೋ ಅನ್ನೋ ಒಂದು ಪ್ರಶ್ನೆ ನನಗ್ ಬರ್ತಾ ಇರುತ್ತೆ ಹಲವಾರು ಟೈಮ್.
ಹ್ಮ್ ಓಕೆ, ಈಗ ಭಾಗ್ಯ ಅವ್ರೆ ಇನ್ನೊಂದೇನು ಅಂದ್ರೆ
ಇದ್ರ ವಿರುದ್ಧ ದೊಡ್ಡ ಮಟ್ಟಿಗೆ ಹೋರಾಟ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇದ್ದೀನಿ ಮೇಡಮ್.
ಓಕೆ ಓಕೆ ಈಗ ಈಗ ಏನು ಅಂದ್ರೆ ನೀವು ಹೇಳ್ತಾ ಇದ್ರೆ ಆಗ್ಲೇ ಈಗ ಅಲ್ಲಿ ಅಕ್ಕಪಕ್ಕ ಬಹಳಷ್ಟು ಅಂಗಡಿಗಳಿದೆ ಅಂತ. ಸೊ ಈ ಅಂಗಡಿಗಳಲ್ಲಿ ಈಗ ಪ್ರತಿಯೊಂದು ವ್ಯಾಪಾರವನ್ನು ಮಾಡುವಂತದ್ದು ಈಗ ಈ ತರ ಧೂಳು ಹೆಚ್ಚಾಗಿರೋದ್ರಿಂದ ಅಂಗಡಿ ಮಾಲೀಕರೆಲ್ಲ ಏನ್ ಹೇಳ್ತಾ ಇದ್ದಾರೆ, ಇದೇ ಪರಿಸ್ಥಿತಿಲಿ ಯಾವ ರೀತಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ?
ಹೌದು. ಹ. ಇಲ್ಲ ಮೇಡಮ್, ಅವ್ರ ಅಂಗಡಿ ವ್ಯಾಪಾರಿಗಳು ಜಾಸ್ತಿ ವ್ಯಾಪಾರ ಆಗ್ತಾ ಇಲ್ಲ. ಈಗ ಬಾಡಿಗೆಗಳು ಹೆಚ್ಚಾಗಿರುತ್ತೆ ನಮ್ ಕಡೆ ಎಲ್ಲ, ವ್ಯಾಪಾರ ಕಮ್ಮಿ ಆಗೋಗಿದೆ. ಈ ಧೂಳಿನಿಂದ ಯಾರು ಜನರು ಬರ್ತಾ ಇಲ್ಲ.
ಹ್ಮ್
ಎಲ್ ನೋಡಿದ್ರೆ ಬರೀ ಧೂಳೆ ಅಲ್ವಾ. ಈಗ ಒಂದ್ ಬಿಸ್ಕೆಟ್ ಪ್ಯಾಕ್ ನೋಡಿದ ಮೇಲಾದ್ರೆ ಒಂದ್ ಇಂಚು ಧೂಳು ಸಿಗುತ್ತೆ, ಮಣ್ಣಿನ ಧೂಳು.
ಹ್ಮ್
ಅದ್ರಿಂದ ಯಾರು ಜನಗಳು ಬರ್ತಾ ಇಲ್ಲ, ಅಂಗಡಿ ವ್ಯಾಪಾರಗಳು ಮೇಂಟೈನ್ ಮಾಡಕ್ಕಾಗಲ್ಲ, ಸಾಲ ಮಾಡ್ಕೊಂಡು ನಾವ್ ಅಂಗಡಿಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕು ಅಂತಾರೆ. ಜೊತೆಗೆ ವಲಸಿಗರು ಜಾಸ್ತಿ ಅಲ್ವಾ, ಕೇರಳದಿಂದ ಆಂಧ್ರದಿಂದ ಬಂದು ಬೇಕರಿಗಳನ್ನೆಲ್ಲ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅವರು ಸ್ಥಳೀಯ ಲೀಡರ್ಗಳನ್ನೆಲ್ಲ ಎದುರಾಕೊಂಡಂಗಾಗುತ್ತೆ ಅಂತ ಭಯ ಬೀಳ್ತಾರೆ.
ಹ್ಮ್
ಸೊ ಈ ರೀತಿ ಎಲ್ಲಾನು ಇಲ್ಲಿ ಪರಿಸ್ಥಿತಿ ಇರುತ್ತೆ ಮೇಡಮ್.
ಒಟ್ನಲ್ಲಿ ಈ ತರ ಎಲ್ಲ ಮಧ್ಯದಲ್ಲಾಗಿ ಜನಗಳಿಗೆ ಬಹಳಷ್ಟು ಕಷ್ಟ ಆಗ್ತಾ ಇದೆ.
ತುಂಬಾನೇ ಮೇಡಮ್, ತುಂಬಾನೇ ಕಷ್ಟ ಆಗ್ತಾ ಇದೆ.
ಹ್ಮ್
ಈಗ ನೋಡಿ, ನಿನ್ನೆ ಅಷ್ಟು ಒಂದು ವಾರದಿಂದ ಇದ್ರಿಂದ ಬಿದ್ದಿರೋದ್ ನಾನು. ನೆನ್ನೆ ಫಾರ್ಮಾಲಿಟಿ ತಗೊಂಬಂದಿದ್ರ ಆ ವೆಹಿಕಲ್ ಎಲ್ಲ ತೆಗ್ದಿದ್ದೀರಿ ಅಂತ ಗ್ರೂಪ್ ಅಲ್ಲಲ್ಲೇ ಹಾಕಿ ಕ್ಲೋಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಮ್ ಯಾವ್ದೇ ರೀತಿ ಬಂದು ಸ್ಥಳೀಯ ಪರೀಕ್ಷೆ ಮಾಡ್ಬೇಕಲ್ಲ, ಅಟ್ಲೀಸ್ಟ್ ಕರ್ಕೊಂಡ್ಬಂದು ನೋಡಿ ಎಲ್ಲಿದೆ ಇನ್ನೇನೆಲ್ಲ ಎಲ್ಲನ ಇದೆಯಾ ನೋಡ್ಸಿ ಅಂತ ಕೇಳ್ಬೇಕಲ್ವಾ ನಮ್ನ.
ಹೌದು. ಹ್ಮ್
ಯಾರು ಏನು ಕೇಳಲ್ಲ ಮೇಡಮ್, ಅವ್ರಿಗೆ ಏನ್ ಇಷ್ಟ ಬರುತ್ತೋ ಆ ರೀತಿ ಮಾಡ್ತಾರೆ ಅಧಿಕಾರಿಗಳು.
ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಭಾಗ್ಯ ಅವರೇ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam, thank you.
ಏನೋ ಸ್ತ್ರೀ ಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಭಾಗ್ಯ ಅವರು ಈಡನ್ಸ್ ವಾಹಿನಿ ಜೊತೆ ಮಾತನಾಡ್ತಾ ಇದ್ರು. ಅಲ್ಲಿನ ಸಮಸ್ಯೆಗಳ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಹೇಳ್ತಾ ಇದ್ರು. ಇಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಧೂಳಿನ ಸಮಸ್ಯೆ ಅತಿ ಹೆಚ್ಚಾಗಿರೋದ್ರಿಂದ ಬಹಳಷ್ಟು ಕಷ್ಟ ಆಗ್ತಾ ಇದೆ, ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ. ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಗ್ರಾಮದ ಓಂ ಫಾರ್ಮ್ ನಿಂದ ತಿರುಮಶೆಟ್ಟಿಹಳ್ಳಿ ಏನಿದೆ ಅಲ್ಲಿವರೆಗೂ ಈ ಧೂಳಿನ ಸಮಸ್ಯೆ ಇದ್ದೇ ಇದೆಯಂತೆ. ಈಗ ರಾತ್ರಿ ಟೈಮ್ ಟೆನ್ ಈ ದೊಡ್ಡ ದೊಡ್ಡ ವೆಹಿಕಲ್ಗಳು ಏನು ಓಡಾಡುತ್ತೆ, ಸೊ ಅಂತವು ರಾತ್ರಿ ಟೈಮು ಮಣ್ಣಿನ ಜಾಸ್ತಿ ಅಲ್ಲೇ ಹಾಕೋದು ಈ ರೀತಿ ಆಗಿರೋದ್ರಿಂದ ಅದು ಬೆಳಗ್ಗಿನ ಜಾವ ಓಡಾಡುವಂತ ವೆಹಿಕಲ್ಗಳಿಂದ ವ್ಯಾಪಾರ ಮಾಡೋದು ಬೆಳಗ್ಗೆ ಆಗಿರೋದ್ರಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಆ ಆ ಧೂಳೆಲ್ಲ ಅಂಗಡಿಗಳಲ್ಲಿ ಹೋಗಿ ಕೂರುವಂತದ್ದು. ಸೊ ಅಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಅವರಿಗೂ ಕೂಡ ಬಹಳಷ್ಟು ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದ್ರೆ ಈ ರೀತಿ ಧೂಳಿದ್ರೆ ಯಾರು ಕೂಡ ಹೋಗಿ ವ್ಯಾಪಾರ ಮಾಡಲ್ಲ, ಸೊ ಅವ್ರುಗಳಿಗೂ ಕೂಡ ಪ್ರಾಬ್ಲಮ್ಗಳಾಗುತ್ತೆ.
ಜೊತೆಗೆ ಸಾರ್ವಜನಿಕರ ಆರೋಗ್ಯದ ಮೇಲೆ ಕೂಡ ಬಹಳಷ್ಟು ತೊಂದರೆ ಆಗುತ್ತೆ, ಪರಿಣಾಮ ಬೀರುತ್ತೆ. ಇದೆಲ್ಲ ಗೊತ್ತಿದ್ರು ಕೂಡ ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಗೊತ್ತಾಗ್ತಾ ಇಲ್ಲ. ಬಿಬಿಎಂಪಿ ಏನ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ. ಇಷ್ಟೆಲ್ಲ ಸಮಸ್ಯೆ ಇದ್ರು ಕೂಡ ಕಣ್ಣಿದ್ದು ಕುರುಡ್ರಂತೆ ವರ್ತನೆ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಅಧಿಕ ಸಂಬಂಧಪಟ್ಟ ಅಧಿಕಾರಿಗಳೇನಾದ್ರೂ ಕ್ರಮ ಕೈಗೊಳ್ತಾರಾ, ಎಚ್ಚೆತ್ಕೊಳ್ತಾರಾ ಅಂತ ಕಾದು ನೋಡ್ಬೇಕು.
ನಾನು ನಿಮ್ದಾಗಿದ್ರೆ ನನ್ನ ಡಸ್ಟ್ ಮಣ್ಣು ವಾಶ್.
ಮತ್ತೆ ಬಾಹರ್ ಉಂಡಾ? ಬೆಳಗ್ಗೆನೆ ಐದು ಗಂಟೆಗೆ ಹಾಕಿದ್ದು ನಾನು.
ಮ್ಯಾಕ್ಸಿಮಮ್ ಒಂದು ಒನ್ ಮಿನಿಟ್ ಟೂ ಮಿನಿಟ್ಗೆ ನೋಡಿ ಎಷ್ಟು ಡಸ್ಟ್ ಇದೆ ಇಲ್ಲಿ ಚನ್ನಸಂದ್ರದಲ್ಲಿ ಅಂತಂದ್ರೆ. ಹೋಟೆಲ್ಸ್ ಇದೆ, ಮೆಡಿಕಲ್ಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಆ ಮಕ್ಕಳು ಮರಿ ಎಲ್ಲಾರುನು.
ಓಡಾಡಕ್ಕಾಗೋದಿಲ್ಲ, ಸ್ಕೂಲ್ ಮಕ್ಕಳು.
ಸ್ನೇಹಿತರೆ ನಮಸ್ಕಾರ. ಭಾರತೀಯ ಶ್ರೀಶಕ್ತಿ ಸಂಘಟನೆ ಕಡೆಯಿಂದ ಈ ಒಂದು ನ್ಯೂಸ್ ಮಾಡಿಸ್ತಾ ಇದ್ದೀರಿ. ವಿಷಯ ಏನಂತಂದ್ರೆ, ಮಹದೇವಪುರ ಕ್ಷೇತ್ರ ward number ninety seven Kadugodi ward, ನಮ್ಮ ಚನ್ನಸಂದ್ರ. ದಯವಿಟ್ಟು ಆ ಅಧಿಕಾರಿಗಳಲ್ಲಿ ಇದಕ್ಕೂ ಮುಂಚೆಯಿಂದಾನು ಸುಮಾರು ಸಾರಿ ಸುಮಾರು ಹಲವಾರು ಬಾರಿ ನಾವು ದಯವಿಟ್ಟು ಡಸ್ಟ್ ಈ ಪೊಲ್ಯೂಷನ್ ಮುಕ್ತ ಚನ್ನಸಂದ್ರವನ್ನ ಮಾಡಿ ಮಾಡಿ ಅಂತ ಗ್ರೂಪ್ಗಳಲ್ಲಿ ಹಂಚ್ಕೊಂಡಿದ್ದು, ನೇರವಾಗಿ ಅಧಿಕಾರಿಗಳಂತ ರಿಕ್ವೆಸ್ಟ್ ಮಾಡಿದ್ದು ಸಾಕಾಗ್ಬಿಟ್ಟಿದೆ. ದಯವಿಟ್ಟು ಈಗ ನಮ್ಮ ಕನ್ನಡ ಜನತೆಗಳ ಮುಂದೆ ಇದನ್ನ ಇಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಕ್ಷೇತ್ರದ ಎಂ ಎಲ್ ಎ ಮೇಡಮ್ ಅವರು ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಮೇಡಮ್ ಅವ್ರ ಹತ್ರನೂ ಒಂದೇ ಒಂದು ರಿಕ್ವೆಸ್ಟ್, ಚನ್ನಸಂದ್ರದಲ್ಲಿ ಬನ್ನಿ ಮೇಡಮ್ ಅವರೇ, ನೀವು ಒಂದು ಐದು ನಿಮಿಷ ನಿಂತ್ಕೊಳ್ಳಿ. ಇಲ್ಲಿ ಎಷ್ಟು ರೀತಿ ಡಸ್ಟ್, ಈ ಮಣ್ಣಿಂದ ಕುಡಿಯುವಂತ ಡಸ್ಟ್ ಎಷ್ಟು ತೊಂದರೆ ಆಗ್ತಾ ಇದೆ ಜನಗಳಿಗೆ ಅಂತಂದ್ರೆ ಐದು ನಿಮಿಷ ಕೂಡ ಇಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ. ಹಾಸ್ಪಿಟಲ್ ಇದೆ, ತರಕಾರಿ ಅಂಗಡಿ ಇದೆ, ಹಣ್ಣು ಅಂಗಡಿಗಳಿದೆ, ಬೇಕರೀಸ್ ಇದೆ, ಹೋಟೆಲ್ಗಳಿದೆ, ಆ ಎಲ್ಲಾ ತರ ಅಂಗಡಿಗಳು, ಜನರು ತುಂಬಾ ಓಡಾಡುವಂತ ವ್ಯಾಪಾರದ ಜಾಗ ಇದು. ವಿಪರೀತದ ವಿಪರೀತವಾಗಿರುವಂತಹ ಮಣ್ಣುಗಳ ಲಾರಿಗಳು ಅತಿ ಹೆಚ್ಚಾಗಿ ಇಲ್ಲಿ ಓಡಾಡೋದ್ರಿಂದ, ಜೊತೆಗೆ ನೈಟ್ ಟೈಮ್ ಅಲ್ಲಿ ಈ ಕೇಬಲ್ ವರ್ಕ್ ಅವರು, B W S S work ಅವರು ಅಥವಾ ಕಾವೇರಿ ವಾಟರ್ ಅವರು ಅವ್ರಿಗೆ ಇಷ್ಟ ಬಂದಂಗೆ ಅಗದು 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 ಬಿಟ್ಬಿಟ್ಟು ಹೋಗ್ತಾರೆ. ವಿಪರೀತವಾದಂತ ಮಣ್ಣನ್ನ ಕೂಡಿರುವಂತಹ ವಾತಾವರಣ ಆಗೋಗಿದೆ. ದಯವಿಟ್ಟು ಇಲ್ಲಿ ನಮ್ಗೆ ಚನ್ನಸಂದ್ರದಲ್ಲಿ ಬಂದು ಕ್ಲೀನ್ ಮಾಡ್ಕೊಟ್ಬಿಡಿ ರಸ್ತೆಗಳನ್ನ. ಆ ಟ್ರಾಫಿಕ್ ವಿಪರೀತ ಇದೆ, ಟ್ರಾಫಿಕ್ ಪೋಲುಗಳು ಬಂದಿದೆ, ಆದ್ರೂ ವಿಪರೀತವಾದ ಟ್ರಾಫಿಕ್ ಹೆಚ್ಚಾಗಿ ಇಲ್ಲಿ ಡಸ್ಟ್ ಜಾಸ್ತಿ ಇದೆ, ಪೊಲ್ಯೂಷನ್ ತುಂಬಾ ಇದೆ. ದಯವಿಟ್ಟು ಇದನ್ನ ಕ್ಲೀನ್ ಮಾಡ್ಕೊಡಿ, ಕ್ಲಿಯರ್ ಮಾಡ್ಕೊಡಿ. ಅಟ್ಲೀಸ್ಟ್ ಕ್ಲೀನ್ ಕ್ಲಿಯರ್ ಮಾಡಕ್ ಆಗಿಲ್ಲ ಅಂದ್ರೆ ವಾಟರ್ ಆದ್ರೂ ಮಾಡಿ, ನೀರಾದ್ರೂ ಹಾಕಿ, ಅದಕ್ಕೆ ಸ್ವಲ್ಪ ಕಮ್ಮಿ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳಿ. ಇಲ್ಲ ಅಂತಂದ್ರೆ ಈ ಮೀಡಿಯಾ ಮುಖಾಂತರನು ಅಧಿಕಾರಿಗಳು ಎಚ್ಚೆತ್ಕೊಂಡು ಮಾಡಿಲ್ಲ ಅಂತಂದ್ರೆ ರೋಡ್ ನ ಬ್ಲಾಕ್ ಮಾಡಿ ಪ್ರೊಟೆಸ್ಟ್ ಮಾಡ್ತೀವಿ ನಾವು. ಹೋರಾಟ ಮಾಡೇ ನಮ್ಮ ಊರ್ನ ನಾವು ಸ್ವಚ್ಛತೆ ಮಾಡ್ಬೇಕು ಅನ್ನಂಗಿದ್ರೆ ನಾವು ಮಾಡೋದಕ್ಕೆ ರೆಡಿ ಆಗಿದ್ದೀರಿ. ದಯವಿಟ್ಟು ಹೆಣ್ಣು ಮಕ್ಕಳು ನಾವೆಲ್ಲ ಬಂದು ಪರ್ಕೆಗಳು ಎತ್ಕೊಂಡು ಕ್ಲೀನ್ ಮಾಡ್ತೀರಿ ರಸ್ತೆಗಳನ್ನ. ಅಧಿಕಾರಿಗಳ ನಿ- ಬೇಜವಾಬ್ದಾರಿ ಅಂತಂದ್ರೆ ವಿಪರೀತವಾದ ಬೇಜವಾಬ್ದಾರಿ. ಎಷ್ಟು ಸಲ ಅವ್ರಿಗೆ ನಾವು ಮನವರಿಕೆ ಮಾಡ್ಕೊಳೋದು, ಎಷ್ಟು ಸಲ ಅವ್ರಿಗೆ ಅರಿವನ್ನು ಕೊಡೋದು. ಜನರು ಇಲ್ಲಿ ಪೇಷಂಟ್ಗಳಿದ್ದಾರೆ, ಹಾಸ್ಪಿಟ್ಲ್ ಇದೆ, ಪೇಷಂಟ್ಗಳು, ಚಿಕ್ಕ ಮಕ್ಕಳು, ವೃದ್ಧರು, ಆಸ್ಮಾ ಪೇಷಂಟ್ಗಳು ಅವರೆಲ್ಲರೂ ಬರ್ತಾ ಇದ್ದಾರೆ. ಹೆಂಗ್ ಬದುಕ್ಬೇಕು ಜನ ಇಲ್ಲಿ? ಇಷ್ಟೊಂದು ಡಸ್ಟ್, ಈ ಮಣ್ಣನ್ನ ಕುಡ್ಕೊಂಡು ಜೀವನ ಮಾಡ್ಬೇಕಾ? ದಯವಿಟ್ಟು ಇದನ್ನ ನೀವು ಆದಷ್ಟು ಬೇಗ ಇದನ್ನ ನೀವು ಪ್ರೋಸೆಸ್ ಮಾಡಿಲ್ಲ ಅಂತಂದ್ರೆ ನಾವು ಹೋರಾಟದ ಮೂಲಕನೇ ಮಾಡ್ಬೇಕು ಅಂತಂದ್ರೆ ನಾವು ಹೋರಾಟಕ್ಕೆ ಸಿದ್ಧವಾಗಿದ್ದೀರಿ. ದಯವಿಟ್ಟು ಒಂದ್ಸಲ ನೀವು ಬಂದು ನೋಡಿ, ಕಣ್ಣಾರ ನೋಡಿ, ಚನ್ನಸಂದ್ರ ಎಷ್ಟು ಮಟ್ಟಿಗೆ ಪೊಲ್ಯೂಷನ್ ಆಗೋಗಿದೆ ಈ ಧೂಳಿಂದ ಅಂತಂದ್ರೆ ಅಷ್ಟು ಪೊಲ್ಯೂಷನ್ ಆಗಿದೆ. ದಯವಿಟ್ಟು ಅಧಿಕಾರಿಗಳೇ ಬಂದು ನಮ್ಗೆ ಕ್ಲೀನ್ ಚನ್ನಸಂದ್ರ ಮಾಡ್ಕೊಡಿ ಅಷ್ಟೇ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.